ಎಲ್ರಿಗೂ ನಮಸ್ಕಾರ. ತುಂಬ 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 thank you. ಇವತ್ತು ನಮ್ಮ ಒಂದು EMO GYM YouTube channel ಜನವರಿ 1ನೇ ತಾರೀಕು 2024, ಜಸ್ಟ್ 7 ತಿಂಗಳ ಹಿಂದೆ ಶುರು ಮಾಡಿದ್ವಿ. ಒಂದು ಹೊಸ ಕಲ್ಪನೆ ಜೊತೆಗೆ ಪುಸ್ತಕಗಳ, ಅಂದರೆ ಪುಸ್ತಕಗಳಿಂದ ಪರಿವರ್ತನೆ ಅನ್ನೋ ಒಂದು ಕಾನ್ಸೆಪ್ಟನ್ನ ತೊಗೊಂಬಂದ್ವಿ. ತುಂಬ ಜನ ಸ್ಟಾರ್ಟ್ ಮಾಡಬೇಕಾದ್ರೆ ಹೇಳಿದ್ರು, ಲೈಕ್ ಈಗಿನ ಜನ್ರೇಷನಲ್ಲಿ, ಈಗಿನ ಟ್ರೆಂಡಲ್ಲಿ ಬುಕ್ಗಳ ಬಗ್ಗೆ ಯಾರು ಕಾನ್ಸಂಟ್ರೇಟ್ ಮಾಡ್ತಾರೆ ಅಂತ ಸುಮಾರು ಬಂತು. ಬಟ್ ಅದನ್ನು ಯಾವುದನ್ನು ನಾವು ತಲೆ ಕೆಡಿಸ್ಕೊಳ್ದೆ, ಕನೆಕ್ಟ್ ಆಗೋರು ಕನೆಕ್ಟ್ ಆಗ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಮ್ಮದು ವರ್ಕ್ಶಾಪ್ಸ್ಗಳು ಮತ್ತು ಬೇರೆ ಬೇರೆ ಕ್ಲಾಸಸ್ ನಡೀತಾ ಇರುತ್ತೆ. ಅವೆಲ್ಲದ್ರ ಜೊತೆಗೆ ನಾವು ಬುಕ್ಗಳನ್ನು ಕೂಡ ಜನರಿಗೆ ಒಂದು ಸರ್ವೀಸ್ ಅಂತ ಮಾಡೋಣ, ನಮ್ಮ ಒಂದು ಏನು ಹೇಳ್ತಾರೆ, ನಮ್ಮ ಕೆಲಸದಲ್ಲಿ ಇದು ಒಂದು ಆ್ಯಡ್ ಆನ್ ಆಗುತ್ತೆ, ಒಂದು ವ್ಯಾಲ್ಯೂ ಆ್ಯಡ್ ಮಾಡೋಣ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ತುಂಬ ಖುಷಿ ಏನಂದರೆ, ಬಹಳ ಕಡಿಮೆ ಸಮಯದಲ್ಲಿ 10,000 ಸಬ್ಸ್ಕ್ರೈಬರ್ಸ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ರತಿಯೊಬ್ಬರಿಗೂ ಕೂಡ thank you so much. And ಯಾರೆಲ್ಲ ಈ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗೋದಕ್ಕೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಫೇಸ್ಬುಕ್ಕಲ್ಲಿ, ಸ್ಟೇಟಸಲ್ಲಿ, ಬ್ರಾಡ್ಕ್ಯಾಸ್ಟಲ್ಲಿ, ಫೋನಲ್ಲಿ ಎಲ್ಲ ವಿಷಯಗಳನ್ನು ತಿಳಿಸಿ, ಎಲ್ಲಾದರೂ ಹೋದಾಗ ಇದನ್ನು ನೋಡಿ ಅಂತ, ನೀವೇ ಇದನ್ನು ಓದ್ತಾ ಇದ್ದೀರಾ, ಈ ಒಂದು ಚಾನಲ್ ನಿಮ್ಮದೇ ಅನ್ನೋ ರೀತಿ ಎಷ್ಟೋ ಜನ ಇದನ್ನು ಸ್ಪ್ರೆಡ್ ಮಾಡಿದ್ದಾರೆ. ನಾನು ಕೇಳ್ಪಟ್ಟೆ, ಕೆಲವೊಬ್ಬರು ಕಾರ್ಪೊರೇಟ್ ಕಂಪ್ನಿಗಳು ಅಥವಾ ಕೆಲವೊಂದು ಕಂಪ್ನಿಗಳಲ್ಲಿ ಬೆಳಗ್ಗಿನ ಅವರ ಒಂದು ಮೋಟಿವೇಶನ್ ಸೆಷನ್ಗಳಲ್ಲಿ ನಮ್ಮ ವಿಡಿಯೋಗಳನ್ನು ಹಾಕ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. ಸೊ ಇದೆಲ್ಲ ಕೇಳಿದಾಗ ತುಂಬ ಖುಷಿ ಆಗುತ್ತೆ, ಅಟ್ಲೀಸ್ಟ್ ಒಂದು ಒಳ್ಳೆಯದನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆ್ಯಂಡ್ ಒಳ್ಳೆ ಮನಸ್ಸುಗಳು ಮಾತ್ರ ಒಳ್ಳೆಯದನ್ನು ಸ್ಪ್ರೆಡ್ ಮಾಡುತ್ತೆ. ಹಾಗಾಗಿ ಎಲ್ರಿಗೂ thanks ಹೇಳ್ಬೇಕು ನಾನು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೂ thanks ಹೇಳಬೇಕು, ಮಾಡಿಸ್ದವ್ರಿಗೂ thanks ಹೇಳಬೇಕು. ನಿಜಕ್ಕೂ ನೀವು ಯಾವ ಉದ್ದೇಶ, ನಂಗೆ ಗೊತ್ತು ಇದರಿಂದ ನಿಮಗೇನೂ ಲಾಭ ಇಲ್ಲ ಅಂತ, ಆದರೆ ಲಾಭ ಅನ್ನೋದು ಬರೀ ಕಾಸ್ಟ್ ಲೆಕ್ಕ ಹಾಕತ್ತೆ, ಆದರೆ ವ್ಯಾಲ್ಯೂ ಅನ್ನೋದು, ಮೌಲ್ಯ ಅನ್ನೋದು ನಮ್ಮ ಜೀವನದಲ್ಲಿ ಆ್ಯಡ್ ಆಗುತ್ತೆ. ನಾವೇನು ಒಳ್ಳೆಯದನ್ನು ಕೊಡ್ತೀವಿ ಅದು 10 ಪಟ್ಟು ನಮಗೆ ರಿಟರ್ನ್ ಬರುತ್ತೆ, ಅದು ನೆಗೆಟಿವ್ ಆರ್ ಪಾಸಿಟಿವ್. ಬಟ್ ನೀವು ಇವತ್ತು ಸ್ಪ್ರೆಡ್ ಮಾಡ್ತಾ ಇರೋ ಒಳ್ಳೆ ವಿಷಯಗಳು ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ 10x ಸ್ಪೀಡಲ್ಲಿ ನಿಮ್ಮ ಲೈಫ್ ಗ್ರೋ ಆಗುತ್ತೆ ಆ್ಯಂಡ್ 10 ಪಟ್ಟು ವಾಪಸ್ ನಿಮ್ಮ ಜೀವನಕ್ಕೂ ಬರುತ್ತೆ. ಹಾಗಾಗಿ ಎಲ್ರಿಗೂ ಕೂಡ thank you. And ಈ ಒಂದು ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ಸಾಕಷ್ಟು ಬ್ಯಾಕ್ಗ್ರೌಂಡ್ ವರ್ಕ್ಗಳಿದೆ. ನಾನು thanks ಹೇಳ್ತಾ ಹೋದರೆ ತುಂಬ ಜನಕ್ಕೆ ಹೇಳಬೇಕು, ಪ್ರತಿಯೊಬ್ಬರಿಗೂ ಕೂಡ thanks ಹೇಳಬೇಕು, ಎಲ್ಲರಿಗೂ ಲೈಕ್ ನಮ್ಮ ಬ್ಯಾಕ್ ಎಂಡ್ ಟೀಮಲ್ಲಿರೋ ಪ್ರತಿಯೊಬ್ಬರಿಗೂ ನಾನು thanks ಹೇಳಬೇಕು. ಆ್ಯಂಡ್ ಬುಕ್ಗಳನ್ನು ನಮಗೆ ಏನು ತೊಗೊಳ್ತಾ ಇರೋ ಜಾಗದಿಂದ ಹಿಡಿದು, ರೆಫರ್ ಮಾಡ್ತಾ ಇರೋದ್ರಿಂದ ಹಿಡಿದು ಎಲ್ರಿಗೂ thanks ಹೇಳಬೇಕು. ಆ್ಯಂಡ್ ನಮ್ಮ ಫ್ಯಾಮಿಲಿಗಳಿಗೆ thanks ಹೇಳಬೇಕು, because ನಮಗಿಷ್ಟು ಫ್ರೀಡಮ್ ಕೊಟ್ಟಿದ್ದಾರೆ ಇವತ್ತು ಈ ಕೆಲಸ ಮಾಡೋದಕ್ಕೆ. ಆ್ಯಂಡ್ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಇದು ಆದಷ್ಟು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ನಮ್ಮ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದು ತಲುಪಲಿ. ಎಲ್ಲೋ ಯಾರೋ ಒಬ್ಬರ ಜೀವನದಲ್ಲಿ ಏನೋ ಒಂದು ಚಿಕ್ಕ ಬದಲಾವಣೆ ಯಾವುದ್ರ ಮೂಲಕನೋ ಆಗುತ್ತೆ, ಅದಕ್ಕೆ ಇಂಡೈರೆಕ್ಟ್ಲಿ ನಾವು ಕಾರಣ ಅಂತ ಏನಿದೆ ಅದು ನಮಗೆ ತುಂಬಾ ತೃಪ್ತಿ ಕೊಡುತ್ತೆ. ಹಾಗಾಗಿ ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ದಯವಿಟ್ಟು ಪ್ರತಿದಿನ 15 ನಿಮಿಷ ನಿಮಗೋಸ್ಕರ ನೀವು ಟೈಮ್ ಕೊಡಿ. ಆ್ಯಂಡ್ ನಮಗೆ ಯಾವ ಈ ಚಾನಲ್ ಓಪನ್ ಮಾಡಬೇಕಾದ್ರೆ ಲಿಟ್ರಲಿ ನನಗೆ ಒಂದು ಚಿಕ್ಕ ಫೈನಾನ್ಷಿಯಲ್ ಇದೇನೋ ನಮ್ಗೆ ರಿಟರ್ನ್ ಬರುತ್ತೆ ಅಂತ ನಾವು ಓಪನ್ನೇ ಮಾಡಿಸಿಲ್ಲ. ಟು ಬಿ ಫ್ರ್ಯಾಂಕ್, ಇನ್ನೂ ನಮ್ಮ ಅಕೌಂಟ ಹ್ಯಾಂಡ್ ನಾವು ಕನೆಕ್ಟ್ ಮಾಡಿಸಿಲ್ಲ, ನಾವು ಅದ್ರ ಬಗ್ಗೆ ಕಾನ್ಸಂಟ್ರೇಟೇ ಮಾಡಿಲ್ಲ. ಯಾಕಂದರೆ ನಮ್ಮ ಜಾಬ್ ಬೇರೆ ಇದೆ, ನಮ್ಮ ಬಿಸ್ನೆಸ್ ಬೇರೆ ಇದೆ, ನಮ್ಮ ಕೆಲಸ ಬೇರೆ ಇದೆ. ಇದು ನಮ್ಮ ಲೈಫ್ಗೆ, ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನಾವು ಮಾಡ್ತಾ ಇರುವಂಥದ್ದು. ಅದೇ ಥರ ನೀವು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದು ಏನು ಹೇಳ್ತಾರೆ, 1 ಕೋಟಿ ಜನರಿಗೆ ರೀಚ್ ಆಗಲಿ, ಸುಮಾರು ಪುಸ್ತಕಗಳನ್ನು ನಾವು ಓದೋಣ. ಮುಂದೆ ಇನ್ನೂ ಬೇರೆ ಬೇರೆ ಐಡಿಯಾಸ್ ಇದೆ. ನಿಮ್ಮ ಸಪೋರ್ಟ್ ನೋಡ್ತಾ ಇದ್ದರೆ, ನೀವು ಕೊಡೋ ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದರೆ, ನೀವು ಕೊಡೋ ಫೀಡ್ಬ್ಯಾಕ್ಗಳನ್ನು ನೋಡ್ತಾ ಇದ್ದರೆ ಇನ್ನೂ ನಾವೇನೋ ಮಾಡಬೇಕು, ಇನ್ನೂ ಹೆಚ್ಚು ಒಳ್ಳೆಯದನ್ನು ಸ್ಪ್ರೆಡ್ ಮಾಡಬೇಕು ಅಂತ ನಮ್ಮಲ್ಲೂ ಆ ಉತ್ಸಾಹ ಬರ್ತಾ ಇದೆ. ಸೊ ನೀವು ನಮಗೆ ಸಹಕರಿಸಿ, ನಾವು ನಿಮಗೆ ಸಹಕರಿಸ್ತೀವಿ. Thank you so much.